ಸುದ್ದಿ ಇಲ್ಲದೆ ಮೋಡ ಶುದ್ಧಿಯಾಗೋದು, ಸದ್ದೆ ಇಲ್ಲದೆ ಗಂಧ ಗಾಳಿಯಾಗೋದು, ತಂಟೇನೆ.
ನಮಸ್ಕಾರ ಕರ್ನಾಟಕ, ನಾವಿವತ್ತು ಅಯ್ಯನಗುಡಿ ಜಾತ್ರೆಗೆ ಬಂದಿದ್ದೀವಿ. ಅದು ನಾನು ಬಂದಿರೋದು ಫಸ್ಟ್ ಟೈಮು. ಅದು ಎಲ್ಲ ಎಲ್ಲ ದನಗಳ ಪ್ರೈಸ್ ಆಗಲಿ ಏನೇ ಆಗಲಿ, ಒಳ್ಳೆ ಹಾಲಲ್ಲಿ ತೊಳ್ದಂಗಿದಾವೆ ದನಗಳು. ಒಳ್ಳೊಳ್ಳೆ ಕಮ್ಮಿ ಕಮ್ಮಿ ಪ್ರೈಸು. ಆಲ್ಮೋಸ್ಟ್ ಬೇರೆ ಕಡೆ ನೋಡಿರೋದಕ್ಕಿಂತ ಇಲ್ಲಿ ನನಗೆ ಅನ್ಸಿದ ಮಟ್ಟಿಗೆ ಕಮ್ಮಿ ಕಮ್ಮಿ ಪ್ರೈಸ್ ಇದೆ. ಆದರೂ ಒಳ್ಳೊಳ್ಳೆ ಕ್ವಾಲಿಟಿಗಳಿದೆ ದನಗಳು, ಹಳ್ಳಿಕಾರ್ಗಳು ಎಲ್ಲ. ನಾನು ಫುಲ್ ವೀಡಿಯೋ ಹಾಕಿರ್ತೀನಿ ನೋಡಿ. ವರ್ತೂರು ಸಂತೋಷ್ ಅವ್ರು ಬಂದವರಂತೆ. ಎಷ್ಟು ದೊಡ್ಡ ಜಾತ್ರೆ ಅಂತಂದರೆ ತುಂಬ ಎಲ್ಲ ಕಣ್ಣು ಕುಕ್ಕುತ್ತೆ ದನಗಳನ್ನ ನೋಡ್ತಾ ಇದ್ರೆ. ಆಲ್ಮೋಸ್ಟು ನಾನು ಆ ಕಡೆ ಶೂಟ್ ಮಾಡ್ಕೊಂಬಂದು ಈ ಕಡೆ ತಿರ್ಗಾ ತಿರ್ಗಾ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದೀನಿ. ವರ್ತೂರು ಸಂತೋಷ್ ಅವ್ರು ಬಂದವರಂತೆ, ಏನಂತಾರೆ ನೋಡ್ಕೊಂಬರೋಣ ಬನ್ನಿ. ಆಲ್ಮೋಸ್ಟು ದರ್ಶನ ಮಾಡಿಕೊಂಡು, ಎಲ್ಲ ದೇವ್ರ ದರ್ಶನ ಮಾಡಿಕೊಂಡು, ಅದೇ ಅವಾಗಿಂದ ಹೇಳ್ತಾ ಇದ್ದೀನಲ್ಲ, ಅವಾಗಿಂದ ಬರ್ತಾನೆ ಇದೆ ಎಲ್ಲ. ನಮ್ಮ ಜೊತೆ ಪ್ರವೀಣ್ ಅವರು ಬಂದಿದ್ದಾರೆ, ಅವರು ಶೂಟ್ ಮಾಡ್ತಾರೆ. ನಮ್ಮ ವರ್ತೂರು ಅಣ್ಣನ ಅಭಿಮಾನಿಗಳು. ಎಲ್ಲ ಸೆಲ್ಫಿ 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 ನಿಂತ್ಕೊಂಡ್ಬಿಟ್ಟಿದ್ದಾರೆ.
ಸರ್ವೇಷಾಣಾಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯವೀರ್ಯಾಭಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧಿ ಉದ್ಯೋಗ ಅನುಗ್ರಹ ಸಿದ್ಧ್ಯರ್ಥಂ ಆರೋಗ್ಯತಾ ಪ್ರಾಪ್ತಿ ಆಂಜನೇಯ ಸ್ವಾಮಿ ಸನ್ನಿಧೌ ನಾಮಾವಳಿ ಪೂಜಾಂಚ ಕರಿಷ್ಯೆ.
ನೀವು ನನ್ನ ಹಿಂದೆ ಏನು ನೋಡ್ತಾ ಇದ್ದೀರೋ ಅದೆಲ್ಲ ಇಲ್ಲಿಗೆ ದೇವಸ್ಥಾನಕ್ಕೆ ಯಾವುದೇ ದನಗಳು ಕರ್ಕೊಂಬರ್ಲಿ, ಯಾವುದೇ ಬೀಜದೋರಿಗಳು ಕರ್ಕೊಂಬರ್ಲಿ, ಇಲ್ಲಿ ಕರ್ಕೊಂಬಂದು ಜಸ್ಟ್ ಬಂದು ತಕ್ಷಣ ಇಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ಏನೇ ಇದ್ರೂ ದನಗಳನ್ನ ಮಾರೋದಕ್ಕೆ ಕಟ್ಟೋದು. ಆ ವಿಡಿಯೋಸ್ನ ತೋರಿಸ್ತೇನೆ, ನೋಡ್ಕೊಂಬನ್ನಿ. ಅಣ್ಣ, ಇವು ನಿಮ್ಮವೇನಾ ಇವು? ಯಾವ ಊರಿಂದ ಬಂದಿದ್ದೀರಣ್ಣ? ಅಂಚಿಪುರ, ದುಗ್ನಳ್ಳಿ ಅಂಚಿಪುರ ಅದಲ್ವಾ? ಕೋಡಂಬಳ್ಳಿ ಅಂಚಿಪುರ. ಇವು ಹಸ್ಗಳಲ್ವಾ ಅಣ್ಣ? ಎಷ್ಟು ಹಸ್ಗಳಲ್ವಾ ಇವು? ಹಾಂ ಹಾಂ, ಕರ್ಸು. ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇವಕ್ಕೆ? 58. ಅಣ್ಣ, ಇವು ಕರ್ಸು ನಿಮ್ಮವೇನಾ ಇವು? ಕರ್ಸು ನಿಮ್ಮವೇನಾ ಇವು? ನಿಮ್ಮವೇನಾ ಇವು ದನಗಳು ಒಂದೇ? ಹೌದಾ? ಯಾವ ಊರಿಂದ ಬಂದಿದ್ದೀರಿ?
ನಾವು ಕೊಡಂಬಳ್ಳಿ.
ಕೋಡಂಬಳ್ಳಿ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇವಕ್ಕೆ?
90 ಹೇಳ್ತಾ ಇದ್ದೀನಿ.
90. ನೀವೇನು ಹಾಂ, ನೀವು ಇವೇನು ನೋಡ್ತಾ ಇದ್ದೀರೋ 90,000 ಹೇಳ್ತಾ ಇದ್ದಾರೆ ಜೊತೆ.
ಗಿರಾಕಿ.
ಇನ್ನು ಕರುಗಳು. ನಮ್ಮ ಕೆಂಗಲಲ್ಲಿ ಮೊದಲನೇ ಸಲ ದೇಶೀಯ ಕುದುರೆ ಮೇಳ ಇಕ್ಕಿದ್ದಾರೆ. ಅದು ಫಸ್ಟ್ನೇ ಸಲ. ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಬರೋಣ ಬನ್ನಿ.
ಮೊದಲನೇ ಸಲ ನಮ್ಮ ಕೆಂಗಲಲ್ಲಿ ಕುದುರೆ ಮೇಳ ಇಕ್ಕಿದ್ದಾರೆ, ನೋಡ್ಕೊಂಬರೋಣ. ಆಲ್ಮೋಸ್ಟ್ ತೋರಿಸ್ತೀನಿ, ಕ್ಯಾಪ್ಚರ್ ಮಾಡಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಸರ್, ಇದು ಯಾವತ್ತಿಂದ ಸ್ಟಾರ್ಟ್ ಆಗಿದೆ ಸರ್ ಇದು?
ಇದು ಬಂದು ನಾಳೆಯಿಂದ ಸ್ಟಾರ್ಟ್ ಆಗ್ತಿದೆ. ಇವತ್ತು ಕುದುರೆಗಳು ಬರ್ತಾ ಇದೆ.
ಹೌದಾ? ಹಾಂ,
ಫಸ್ಟ್ ಟೈಮ್ ನಮ್ಮ ರೈತರಿಗೆ ಒಂದು ಪ್ರದರ್ಶನ ಇರಲಿ, ಕುದುರೆಗಳು ಹೇಗೆ ಸಾಕೋದು ಏನು ಅಂತ ಮಾಡ್ತಾ ಇದ್ವಿ.
ಓಕೆ. ಅಂದರೆ ಇದ್ರ ತಳಿಗಳು ಬೇಕು ಅಂತಂದರೆ ಅದನ್ನು ಸೇಲ್ಸು ಮಾಡ್ತೀರಾ?
ಸೇಲ್ಸಿಗೆ ಸದ್ಯಕ್ಕೆ ಇಲ್ಲಿಲ್ಲ, ಫಾರ್ಮಿಗೆ ಬಂದರೆ ಸೇಲ್ಸ್ ಇದೆ.
ಓಕೆ ಓಕೆ, ಅದ್ರ ಬಗ್ಗೆ ತಿಳಿಸೋದ್ರ ಬಗ್ಗೆ ಮಾಡ್ತಾ ಇದ್ದೀರಾ?
ಮಾರ್ವಾಡಿ ಬ್ರೀಡು ಇವೆಲ್ಲ.
ಹಾಂ, ಎಲ್ಲಿಂದ ಬಂದಿರಾ ಸರ್ ಇವು ಕುದುರೆಗಳೆಲ್ಲ?
ಇವೆಲ್ಲ ಸಂತೆ ಮುಂಗಿನಹಳ್ಳಿ, ಚನ್ನಪಟ್ಟಣ ಫಾರ್ಮ್ ಇರೋದಿಲ್ಲ.
ಹೌದಾ? ಎಲ್ಲಿವರೆಗೂ ಇರುತ್ತೆ ಸರ್? ಎಷ್ಟು ದಿನ ಗಂಟೆ ಇರುತ್ತೆ ಇದು?
ಭಾನುವಾರದವರೆಗೂ
ಭಾನುವಾರದವರೆಗೂ ಶೋ ಇರುತ್ತೆ. ಓಕೆ ಓಕೆ.
ಹಾರ್ಸ್ ಡಿಸ್ಪ್ಲೇ.
ಇದು ಯಾವ ಬ್ರೀಡ್ ಸರ್ ಇದು?
ಇದು ಮಾರ್ವಾಡಿ ಬ್ರೀಡ್. ಮಾರ್ವಾಡಿ.
ಮಾರ್ವಾಡಿ ಬ್ರೀಡು. ಇದ್ರ ಬಗ್ಗೆ ಸ್ವಲ್ಪ ಏನಾದರೂ ಇನ್ಫಾರ್ಮೇಷನ್ ಕೊಡಿ ಸರ್.
ಇದು ಮಾರ್ವಾಡಿ ಅಂತ ನಮ್ಮ ಬೇಸಿಕಲಿ ರಾಜಸ್ಥಾನ್ ಬ್ರೀಡ್ ಇದು.
ಓಕೆ.
ಮುಂಚೆ ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ರು ನಮ್ಮ ಮಹಾರಾಜರು, ಇವರೆಲ್ಲ ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ರು.
ಹಾಂ,
ಈಗ ಸ್ವಲ್ಪ ಬ್ರೀಡಿಂಗ್ ಮಾಡಿ ಮಾಡಿ ಈಗ ಇದು ಶೋ ಬ್ರೀಡ್ ತರ ಆಗಿದೆ.
ಓಕೆ.
ಮಾರ್ವಾಡಿ ತಳಿಗಳಿದೆ,
ಹಾಂ ಹಾಂ ಹಾಂ,
ರಾಜಸ್ಥಾನ್.
ಓಕೆ. ತುಂಬ ಬೇಡಿಕೆ ಇದೆಯಾ ಈಗ ಇದಕ್ಕೆ?
ಈಗ ಪ್ರೆಸೆಂಟ್ ಇಂಡಿಯಾಲಿ ಟಾಪ್ ರನ್ನಿಂಗ್ ರೇಸ್ ಹಾರ್ಸಸ್ ಬಿಟ್ರೆ ನೆಕ್ಸ್ಟ್ ಇರೋದು ಮಾರ್ವಾಡಿ ತಳಿ.
ಓಕೆ.
ಇದಕ್ಕೆ ಡಾಗ್ ಶೋಸ್ ಹೇಗೆ ನಡೆಯುತ್ತೆ ಅದೇ ತರ ಹಾರ್ಸ್ ಶೋಸ್ ನಡೀತಾ ಇದೆ.
ಹಾಂ ಹಾಂ, ಓಕೆ.
ತಮಿಳ್ನಾಡು, ರಾಜಸ್ಥಾನ, ಪಂಜಾಬಲ್ಲಿ ಡಾಗ್ ಶೋಸ್ ಹೇಗೆ ನಡೆಯುತ್ತೆ ಸಿಮಿಲರ್ ಮಾರ್ವಾಡಿ ಹಾರ್ಸ್ ಶೋಸ್ ನಡೀತಾ ಇದೆ.
ಹಾಂ, ಈಗ ಇಂಟ್ರೆಸ್ಟ್ ಇದ್ದವರು ನಿಮ್ಮ ಹತ್ರ ಬಂದು ಭಾನುವಾರ ಗಂಟೆ ಬಂದಿರೋ ಟ್ರೈನಿಂಗ್ ಕೊಡ್ತೀರಾ? ಯಾವ ಯಾವ ಥರ ಅಂದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀರಾ, ಯಾವ ಥರ ಸಾಕೋದು ಏನು ಬೇಸಿಕ್ ಎಲ್ಲ? ಓಕೆ ಓಕೆ.
ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲ ಯಾರ ಇಂಟ್ರೆಸ್ಟ್ ಇರೋರು ಬರ್ಬೋದು.
ಹಾಂ ಹಾಂ
ಫಾರ್ಮ್ ಶುರು ಮಾಡೋಕ್ಕಾಗಲಿ ಅಥವಾ ಒಂದು ಇಟ್ಕೋಬೇಕು ಅಂದರೆ ಬೇಸಿಕ್ ಇನ್ಫಾರ್ಮೇಷನ್ ಎಲ್ಲ ಇದೆ.
ಹಾಂ, ಓಕೆ
ನಮ್ಮದೇ ಬ್ರೀಡಿಂಗ್ ಸ್ಟಾಲಿಯನ್ನು ಮೇರ್ಸ್ ಎಲ್ಲ ನಮ್ಮದೇ ಮರಿ.
ಓಕೆ.
ಇದು ಮರಿ ಹಾಕಿದೆಯಾ ಸರ್? ಇದು ಮರಿ ಹಾಕಿದ್ಯಾ? ಇದು ಮರಿ ಇದೇ ಮರಿನಾ?
ಇಲ್ಲ, ಇದೇ ಮರಿ ಸರ್, ಇನ್ನು 30 ತಿಂಗಳು ಮರಿ ಇದು.
30 ತಿಂಗಳು. ಎಷ್ಟು ತಿಂಗಳಿಗೆ ಇದು ಬ್ರೀಡಿಂಗ್ ಬರೋದು?
ಬ್ರೀಡಿಂಗ್ ಬರೋದು 4 ವರ್ಷ ಅದು.
4 ವರ್ಷ ಬೇಕಾಗುತ್ತೆ.
4 ವರ್ಷ.
ಇದು ಮರಿ ಹಾಕೋದು ಎಷ್ಟು ತಿಂಗಳಿಗೆ?
ಮರಿ 11 ತಿಂಗಳು 11 ದಿನ.
11 ತಿಂಗಳು 11.
11 ತಿಂಗಳು, ಒಂದು ವರ್ಷಕ್ಕೆ 20 ದಿನ ಕಡಿಮೆ ಮರಿ.
ಈಗ ಇದರಲ್ಲಿ ನೀವೇನಾದರೂ ಅದು ಏಜ್ ನೋಡಬೇಕಾದ್ರೆ ಅಲ್ಲಿಗೆ ಇಲ್ಲಿ ನೋಡ್ತೀರಾ?
ಏಯ್ ಬಾರಲೇ.
ಸೇಮ್ ನೀವು ಹೋರಿಗಳಲ್ಲಿ ಹೆಂಗೆ ಅಲ್ಲಿ ನೋಡ್ತೀರಾ ಏಜು ಸೇಮ್ ಅದೇ ಇದೆ.
ಇದು ಎರಡೂ ಕಡೆ ಇರುತ್ತಲ್ಲ, ಅದು ಯಾವ ಥರ ಇದೆ?
ಇದು ಏನಂದ್ರೆ ಸ್ವಲ್ಪ ಹೋರಿಗೂ ಇದಕ್ಕೂ ಡಿಫ್ರೆನ್ಸ್ ಏನಂದ್ರೆ ತೋರಿಸ್ತೀನಿ ನೋಡಿ. ಇದು ಮುಂದೆ ಇದು ಬಂದು ಹಾಲಲ್ಲಿ ಮುಂದ್ಗಡೆ ಸರ್.
ಹಾಂ, ಯಾವುದು ಮೇಲ್ಗಡೆ?
ಹಾಂ, ಹಾಲಲ್ಲಿ.
ಹಾಂ
ಹುಟ್ಟಿರಲ್ಲ.
ಹಾಂ, ಹಾಲಲ್ಲು ಮುಂದ್ಗಡೆ ಮೇಲ್ಗಡೆದೆರಡು ಕೆಳಗಡೆದೆರಡು ಉದ್ದ ಆದರೆ ಎರಡಲ್ಲ ಅಂತ.
ಹಾಂ ಹಾಂ, ಅದು ಎರಡು ಅಲ್ಲಂಗೆ.
40-45 ತಿಂಗಳಿಗೆ ಎರಡಲ್ಲು.
ಹ್ಞೂ, ಅದು ಬಿದ್ದು ಹೊಟ್ಟೆ.
ಹಾಂ, ಎರಡಲ್ಲು, ನಾಲ್ಕಲ್ಲು, ಆರಲ್ಲು.
ಹಾಂ ಹಾಂ
ಆರಲ್ಗೆ ಪೂರ್ತಿ ಮೆಚೂರ್ ಅಂತ.
ಹಾಂ, ಆರಲ್ಲಿ
ರೈಸ್ಗೆ ಆಗಲೇ ಬಿಟ್ಟಿದ್ದೀರಾ?
ಇಲ್ಲ, ರೇಸ್ ಕುದುರೆ ಅಲ್ಲ ಇವೆಲ್ಲ, ಮಾರ್ವಾಡಿ ತಳಿಗಳು. ನಮ್ಮ ದೇಶದ ತಳಿಗಳು ಇವೆಲ್ಲ,
ಓ, ತಳಿ ಮಾಡಕ್ಕೆ.
ಇಲ್ಲಿ
ಮಾರ್ವಾಡಿ ತಳಿಗಳು ಇವು. ಯಾವುದೋ ರೇಸ್ ಕುದುರೆ ಅಲ್ಲ.
ಇದು ಸಿಂಗಲ್ ಸುಮ್ಮನೆ ಎಲ್ಲಾದರೂ ಓಡಾಡೋಕ್ಕೆ ಇಟ್ಕೊಬೋದು, ಅದಲ್ವಾ?
ರೈಸ್ ಕುದ್ರೆ ನಿನ್ನೆ ಇಟ್ಕೊ ತಗೊಂಡ್ರು.
ಮುಂಚೆ ಯುದ್ಧಕ್ಕೆ ಯೂಸ್ ಮಾಡ್ತಾ ಇದ್ದ ಕುದುರೆಗಳು ಇವೆಲ್ಲ ನಮ್ಮ ಮಹಾರಾಜ ಕಾಲದಲ್ಲಿ. ಅದು ಈ ಬ್ರಿಟಿಷ್ ಬಂದು ಎಲ್ಲ ನಾಶ ಆಗೋಗಿತ್ತು ತಳಿಗಳು.
ನಾಶ ಆಗುತ್ತೆ. ಅದನ್ನು ಈಗ ನೀವು ಇದು ಮಾಡಿ ಬ್ರೀಡಿಂಗ್.
ಮತ್ತೆ ಬ್ರೀಡಿಂಗ್ ತರ ಮಾಡಿ ಈಗ ಬರ್ತಾ ಇದೆ. ಈಗ ಸದ್ಯಕ್ಕೆ ಇಂಡಿಯಾಲ್ ಟ್ರೆಂಡಿಂಗ್ ಅಂದ್ರೆ ಇದೇನೆ.
ಈಗ ಇದು ಎಷ್ಟು ಆಗ್ಬೋದು ಇದರ ಇದು ವ್ಯಾಲ್ಯೂ?
ಇದು ಇದೆ ಸರ್. ಈಗ ನಿಮ್ಮ ಹೋರಿಗಳಲ್ಲಿ ಹೆಂಗೆ ಅಪ್ಪ ಅಮ್ಮ ನೋಡ್ಕೊಂಡು ಹೇಗೆ ಬ್ಲಡ್ ಲೈನ್ ಅಂತ ತಗೋತಾರೆ, ಇದರಲ್ಲೂ ಹಂಗೇನೆ.
ಹ್ಞೂ, ಈಗ ಅಕಸ್ಮಾತ್ ಈಗ ನೀವು ಇದನ್ನ ಮಾರಾಟ ಮಾಡಬೇಕು ಅಂದ್ರೆ ಎಷ್ಟಾಗ್ಬೋದು ಇವಾಗ?
ಇದೆಲ್ಲ ಪಂಜಾಬ್ ಬ್ರೀಡ್. ಇದೆ ಅಂತ ಅಲ್ಲ, ಮಿನಿಮಮ್ ನಿಮ್ಗೆ 10 ಲಕ್ಷದಿಂದ 1.5 ಕೋಟಿವರೆಗೂ ಇದಾವೆ ಮಾರ್ವಾಡಿ ಕುದುರೆಗಳು.
ಈಗ 10 ಲಕ್ಷ ಮಿನಿಮಮ್.
10 ಲಕ್ಷ ಮಿನಿಮಮ್ Minimum line.
ಈ ಕಲರ್ ಫುಲ್ ಜೆಟ್ ಬ್ಲ್ಯಾಕ್ ಇರೋಗೆ ಒಂದೊಂದು ವ್ಯಾಲ್ಯೂ.
ಹಾಂ.
ಫುಲ್ ಬ್ಲ್ಯಾಕ್ ಕಪ್ಪಿದೆಯಲ್ಲ, ಅದಿದೆಯಲ್ಲ, ಅದು ಫುಲ್ ಜೆಟ್ ಬ್ಲ್ಯಾಕ್.
ಸರ್ ಈಗ ಒಂದು ಫೀಮೇಲ್ ತಗೋತಾರೆ ಅಂದ್ಕೊಳ್ಳಿ ರೈತರು, ಅಕಸ್ಮಾತ್ ಬ್ರೀಡಿಂಗ್ ಪರ್ಪಸ್ಗೆಲ್ಲ ನಿಮ್ಮ ಕಣ್ಣ.
ಬ್ರೀಡಿಂಗ್ ಅಂದರೆ ಈಗ ನಮ್ಮ ಹತ್ರ ಇದೆ ಸ್ಟಾಲಿಯನ್ಗಳು ಸ್ಟಡ್ ಸರ್ವಿಸ್ಗೆ.
ಹಾಂ, ಓಕೆ ಓಕೆ.
ಅದು ಬಿಟ್ಟು ಸುತ್ತಮುತ್ತ ತಮಿಳ್ನಾಡು ಕಡೆನೂ ಇದೆ.
ಹಾಂ ಹಾಂ ಹಾಂ,
ಕರ್ನಾಟಕದಲ್ಲಿ 4ರಿಂದ 5 ಸ್ಟಾಲಿಯನ್ಗಳು ಇದೆ.
ಓಕೆ.
ಈಗ ಇದರಲ್ಲಿ ಯಾವುದೋ ಒಂದು ಇದೆಯಲ್ಲ, ಅದನ್ನ ಇದು ಮಾಡಲ್ವಾ, ಯೂಸ್ ಮಾಡಲ್ವಾ ಬ್ರೀಡಿಂಗ್ಗೆ?
ಏನಕ್ಕೆ ಬ್ರೀಡಿಂಗ್? ಇದು ಮೆಚೂರ್ ಆಗಬೇಕು, ಆಮೇಲೆ ಸ್ಟಾರ್ಟ್ ಮಾಡ್ತೀವಿ. ಏನಂದ್ರೆ ಈಗ ನೋಡಿ, ಇದು ಅಮ್ಮ, ಇದು ಫಸ್ಟ್ನೇ ಮರಿ, ಇದು ಎರಡನೇ ಮರಿ, ಮೂರನೇ ಮರಿ ಹೊಟ್ಟೆಲಿದೆ ಆಲ್ರೆಡಿ.
ಹಾಂ, ಇದು ಹಾಂ ಹಾಂ ಎರಡನೇದು. ಹಾಂ
ಇದು ಅಮ್ಮ, ಇದು ಬಂದು ಕಂಪ್ಲೀಟು ಗಂಡು ಇಲ್ಲಿದೆ ನೋಡಿ, ಮೇಲೆ ಇದೆಯಲ್ಲ, ಗಂಡು ಬಂದಿಲ್ಲ ಇನ್ನು, ಬರತ್ತೆ.
ಹಾಂ, ಅದರಲ್ಲಿ ಗಂಡು ಗಂಡು ಅದು ಯಾವುದೋ ಒಂದು ಐತಲ್ಲ. ಹಾಂ ಹಾಂ, ಅಲ್ಲಿ ಆಯ್ತು, ಆಚೆ
ಇದು ಬಂದು ನೋಡಿ ಫುಲ್ ಬ್ಲ್ಯಾಕ್, ಒಂದೇ ಕಲರ್.
ಒಂದೇ ಕಲರ್. ಹ್ಞೂ,
ನಿಮ್ಗೆ 150 ಕುದುರೆ ಒಂದೇ ಕುದುರೆ ಸಿಗುತ್ತೆ.
ಅದೇ.
ಇಂಥ ಕುದುರೆ ರೇರ್ ಕಲರ್.
ಹಾಂ ಹಾಂ ಹ್ಞೂ. ಇದರಲ್ಲಿ ಈಗ ನಾವು ದನಕ್ಕೆ ನೋಡ್ದಂಗೆ ಸುಳಿ ಎಲ್ಲ ನೋಡ್ತಾರೆ.
ಸುಳಿ, ಅದು ಲೈನು, ಬ್ಲಡ್ ಲೈನು, ಕಲರು.
ಹಾಂ. ಹ್ಞೂ. ಇದರಲ್ಲಿ ಏನು ಸುಳಿ ಒಳ್ಳೇದಿರುತ್ತದೆ ಇದರಲ್ಲಿ?
ಮೇಜರ್ ಸುಳಿ ಇದು.
ಯಾವುದು ಮಸ್ತಕನ ಮೇಲಕ್ಕಿರೋದು.
ಇದು ಕಣ್ಣಿಂದ ಮೇಲಕ್ಕಿರಬೇಕು, ಮೇಲಕ್ಕಿರಬೇಕು.
ಹೌದು. ಹಾಂ
ಮತ್ತೆ ಇದು ಕಿವಿಯಿಂದ ಎರಡು ಸುಳಿ ಬರ್ತವೆ, ಅದನ್ನ ನೋಡ್ತೇವೆ.
ಹಾಂ ಹ್ಞೂ.
ಮತ್ತೆ ಹೊಟ್ಟೆ ಕೆಳಗೆ ಎಲ್ಲೂ ಸುಳಿ ಇರಬಾರ್ದು, ಕಾಲಲ್ಲಿ ಸುಳಿ ಇರಬಾರ್ದು.
ಇರೋ ಕಾಲಲ್ಲಿ ಸೆಂಟ್ರಲ್ಲಿ ಏನಿರಲ್ವ ಬೆನ್ನ ಮೇಲೆ?
ಸೆಂಟ್ರಲ್ಲಿ ಇಲ್ಲ, ಸೆಂಟ್ರಲ್ಲಿ ಏನು ಇರಬಾರ್ದು, ಸುಳಿ ಇರಬಾರ್ದು.
ಹಾಂ ಹಾಂ, ಸರಿ.
ಸರ್ ಫಾರ್ಮಲ್ಲಿ ಇನ್ನೂ ಎಷ್ಟು ಜೊತೆ ಇದೆ?
ನನ್ನ ಟೋಟಲ್ 14 ಇದೆ, ಎರಡು ಫಾರ್ಮ್ ಇದೆ, ಚನ್ನಪಟ್ಟಣ ಒಂದು, ತುಮಕೂರು ಒಂದು, ಎರಡು ಕಡೆ.
ಓಕೆ, ಚನ್ನಪಟ್ಟಣದಲ್ಲೂ ಇದೆ.
ಹೌದು, ಚನ್ನಪಟ್ಟಣ ಅಂದರೆ ಅದೇ ಸಂತೆಮೊಗೇನಹಳ್ಳಿ ಇರೋದು, ಇಲ್ಲೇ ಇರೋದು ನಮ್ಮ ಫಾರ್ಮ್, ಇಲ್ಲಿಂದ 15 ಕಿಲೋಮೀಟರ್.
ಹಾಂ, ಓಕೆ. ಹಾಂ ಹಾಂ, ಫಾರ್ಮಲ್ಲಿ ಇರೋದೆಲ್ಲ ಬಂದಿದೆಯಾ ಇಲ್ಲಿಗೆ ಆಲ್ಮೋಸ್ಟು?
ಇಲ್ಲ, ಇನ್ನೂ ಬರ್ತಾ ಇದೆ.
ಇನ್ನೂ ಬರ್ತಾಯಿದೆ.
ಕೆಲವರು ಅಲ್ಲೇ ಇರ್ತವೆ.
ಓಕೆ.
ಗಂಡು ಸ್ವಲ್ಪ ಜಾಸ್ತಿ ಗಲಾಟೆ ಮಾಡೋ ಅಲ್ಲೇ ಇರ್ತವೆ.
ಹಾಂ ಹಾಂ ಹಾಂ,
ಇದು ಬಂದು ದಿಲ್ಶಾನ್ ಅಂತ, ಅದು ರಾಜಸ್ಥಾನಲ್ಲಿ, ಅದ್ರ ಡೈರೆಕ್ಟ್ ಮರಿ ಎಲ್ಲ DNA approved passport ಬರ್ತವೆ.
ಓಕೆ.
ಇದಕ್ಕೆ
ಅಂದರೆ ಮರಿಯಿಂದ ತರಿಸಿರೋದಾ ನೀವು?
ಮರಿಯಿಂದ ತರಿಸಿದ್ದು, ನನ್ನ ಹತ್ರ ಮರಿ ತೊಗೊಂಡಿದ್ದು.
ಓಕೆ,
ಈಗ ಇದು 2 ಮರಿ ಹಾಕಿದ್ದು,
ಎರಡು ಮರಿ, ಅದು ಮೊದಲನೇದು, ಎರಡನೇದು,
ಎರಡು ಮರಿ ಹಾಕಿದೆ.
ಮೊದಲನೇದು ಎರಡನೇದು.
ಹೋಟೆಲ್ದಾಗ ಮೂರನೇದು.
ಅದು ಎಲ್ಲ ನಮ್ಮ ಫೀಮೇಲ್.
ಸರ್ ಇದಕ್ಕೆ ಫುಡ್ಡು, ಈಗ ಕುದುರೆಗಳು ಅಂತಂದರೆ ಫುಡ್ಡೆಲ್ಲ ಮೇಂಟೆನೆನ್ಸ್ ಎಲ್ಲ ಕಾಸ್ಟ್ಲಿ ಆಗುತ್ತೆ ಅಂತ ಜನಗಳು ಕೇಳ್ತಾರೆ.
ಇಲ್ಲ, ಕಾಸ್ಟ್ಲಿ ಅಂತ ಏನಿಲ್ಲ, ಫ್ರೀ ಜಾಗ ನಮಗೆ.
ಹಾಂ, ಓಕೆ
ಗರ್ಕೆ ಹುಲ್ಲು ಮೇಯ್ನು ಕುದುರೆಗಳಿಗೆ, ರಾಗಿ ಹುಲ್ಲು
ಹಾಂ
ಓಕೆ
ಕೊಡ್ಬೋದು.
ಹ್ಞೂ, ಹೌದು, ಅದು ನೀವು
ನಾವು ರೋಡ್ಸ್ ಅಂತ ನೋಡಿ, ಅದು ಸ್ಪೆಷಲ್ ಗ್ರಾಸ್ ಕುದುರೆಗೆ ಅಂತಲೇ ಬೆಳಿತೀವಿ
ಓಕೆ.
ಬೆಳೆಯೋದು.
ರೋಡ್ಸು.
ಹಾಂ
ನಮ್ಮ KR Puram ಇದರಲ್ಲಿ ಬೆಳಿತೀವಿ, ಅದನ್ನು ಕಟ್ ಮಾಡಿ ಹಾಕ್ತೀವಿ.
ಹಾಂ, ಹೌದಾ?
ಮೇಂಟೆನೆನ್ಸ್ ಏನು ಹೈ ಅಂತ ಏನಿಲ್ಲ.
ಹಾಂ,
ಏನಂದ್ರೆ ಕುದುರೆಗೆ ಸಿಂಗಲ್ ಇಂಟೆಸ್ಟೈನ್, ಹಸು ಥರ ಮೆಲ್ಕ್ ಹಾಕಲ್ಲ,
ಓಕೆ.
ಹ್ಞೂ, ಹೌದು, ಒಂದೇ ಸಾರಿ ತಿಂದದ್ದೇ ಅಷ್ಟೇ.
ಒಂದ್ಸತಿ ತಿಂದಿದ್ದು ವಾಪಸ್ ಬರುತ್ತೆ, ಮೆಲ್ಕ್ ಹಾಕಲ್ಲ.
ಹಾಂ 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 ಹಾಂ,
ಸೊ ಅದರಿಂದ ಏನಂದ್ರೆ ಏನೇ ಫುಡ್ ಕೊಟ್ಟರು ಸಾಫ್ಟ್ ಫುಡ್ ಕೊಡಬೇಕು,
ಹ್ಞೂ,
ಓಕೆ.
ನೋಡ್ಕೊಂಡು ಕೊಡಬೇಕು, ಸಡನ್ನಾಗಿ ಚೇಂಜ್ ಮಾಡೋಕ್ಕಾಗಲ್ಲ.
ಹುರುಳಿ ಬೇಯಿಸೇ ಕೊಡಬೇಕು.
ಇಲ್ಲ, ಉರುಳಿ ನಮ್ಗೆ ಏನಂದ್ರೆ ರೇಸ್ ಕುದುರೆಗಳಿಗಾದ್ರೆ ಉರುಳಿ ಕೊಡ್ತಾರೆ, ಇವಕ್ಕೇನು ಬೇಕಾಗಿಲ್ಲ, ಇವೇನು ಯಾವುದು ರೇಸ್ ಓಡಲ್ಲ.
ಇವಕ್ಕೆ. ಹಾಂ, ಸರಿ.
ಸೊ ಉರುಳಿ ನೆಸೆಸಿಟಿ ಇಲ್ಲ, ಹೀಟ್ ಆಗ್ತವೆ ಜಾಸ್ತಿ.
ಹಾಂ ಹಾಂ ಹಾಂ
ಫೀಮೇಲ್ಗಳು ಕೊಟ್ಟರೆ ಹೀಟ್ ಆಗ್ಬಿಡ್ತವೆ ಉರುಳಿ. ಗಂಡು ಕೊಡ್ಬೋದು, ಸ್ವಲ್ಪ ಸ್ವಲ್ಪ ಕೊಡ್ಬೋದು ಉರುಳಿ.
ಹ್ಞೂ, ಮೇಲೆ ಕೊಡ್ಬೋದು, ಫೀಮೇಲ್ಗಿಲ್ಲ.
ಹೌದು. ನನ್ನ ಹತ್ರ.
ಹಲೋ ಕರ್ನಾಟಕ, ನಾನು ಇವತ್ತು ಬೆಳಿಗ್ಗೆಯಿಂದ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ದನಗಳ ರೈಟ್ ಆಗಲಿ ಏನೇ ಆಗಲಿ ಎಷ್ಟೆಲ್ಲ ಆಗೈತೆ ಎಲ್ಲ ತಿಳಿಸಿ ಟ್ರೈ ಮಾಡಿದ್ದೀನಿ. ಆಲ್ಮೋಸ್ಟ್ ನಂದು ಚಾರ್ಜು ಖಾಲಿ ಆಗಿದೆ. ಚಾರ್ಜು ಖಾಲಿ ಆಗಿರೋದ್ರಿಂದ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇಷ್ಟು ಕಷ್ಟಪಟ್ಟು ಮಾಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ.
ಬೆಳಿಗ್ಗೆಯಿಂದ ಬಿಸಿಲಲ್ಲಿ ಊಟ ನೀರು ಇಲ್ಲದೆ ತಿರುಗಿ ತಿರುಗಿ ಸುಸ್ತಾಗೋಗಿದೆ. Almost charge full dead ಆಗ್ಬಿಟ್ಟಿದೆ. ಆಲ್ಮೋಸ್ಟ್ ಇನ್ನು 1% 2% ಇತ್ತು. ಹಂಗಾಗಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ಪಯಣ ಬೆಂಗಳೂರು ಕಡೆಗೆ. ಸಿಗೋಣ. ಆಲ್ಮೋಸ್ಟು ಶನಿವಾರ ದನಗಳದ್ದು ಇದಿದೆ ಅಂತೆ, ಮೆರವಣಿಗೆ, ಪ್ರೈಸಸ್ ಇರುತ್ತಂತೆ. ಅವತ್ತು ಬಂದು ಫುಲ್ಲು ಪೂರ್ತಿ ವಿಡಿಯೋ ಟ್ರೈ ಮಾಡ್ತೀನಿ. ಇವತ್ತು ಚಾರ್ಜ್ ತುಂಬ ಕಮ್ಮಿ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಸಿಗೋಣ, bye Karnataka.
Thank you for watching this video. If you enjoyed it, please hit the like button and the bell notification icon.